ನಮಸ್ತೆ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಳ್ತೇನೆ. ಇವತ್ತಿನ ಈ ವಿಡಿಯೋ ಸ್ವಲ್ಪ ಹಾಸ್ಯ, ಸ್ವಲ್ಪ ವ್ಯಂಗ್ಯ, ತುಸು ಕರುಣೆ, ಮತ್ತೆ ಒಂದು ಸಣ್ಣ ಪಾಠ. ಎಲ್ಲರೂ ಒಂದು ಹಂತದವರೆಗೂ ಬಂದ ನಂತರ ನೀವು ಯಾಕೆ ಬದುಕ್ತಿದ್ದೀರಿ ಅಂತ ಕೇಳಿದ್ರೆ ಯಾರ್ಯಾರದ್ದೋ ಕಾರಣ ಕೊಡ್ತಾರೆ, ಆಯ್ತಾ? ಈಗ ಅದು ಎಲ್ಲ ಈ ಸೈನಿಕರಿಗೆ ನೀವು ಯಾಕೆ ಸೈನಿಕ ಸೇರ್ತಿದ್ದೀರಿ ಅಂತ ಹೇಳಿದ್ರೆ, ಒಂದು ಹೊಟ್ಟೆಪಾಡಂತೂ ಖಂಡಿತ ಇರುತ್ತೆ. ಇನ್ನೊಂದು, ಒಂದಿಷ್ಟು ಜನರಿಗೆ ದೇಶಕ್ಕೆ ಏನಾದರೂ ಮಾಡೋಣ ಅಂತ ಹೇಳಿ ಇದ್ದವರು 100% ಸೈನ್ಯಕ್ಕಂತೂ ಹೋಗ್ತಾರೆ. ಆದ್ರೆ ಇಲ್ಲಿ ಈ ಮ್ಯಾಟ್ರ್ ಹೇಗೆ ಕನ್ವರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಡ್ರೈವಿಂಗ್ ಮಾಡ್ತಿರ್ತಾನೆ ಗಂಡ, ಹೆಂಡತಿ ಮತ್ತು ಮಗು ಪಕ್ಕದಲ್ಲಿ ಕುತ್ಕೊಂಡಿರ್ತಾರೆ. ಅಲ್ಲಿ ಏನೋ ಸಣ್ಣದು ಒಂದಂದ್ರೆ ಪಾಸಿಂಗ್ ವೇ ಇರುತ್ತೆ, ಯಾವುದೋ ಒಂದು ವೆಹಿಕಲ್ ಬರುತ್ತೆ, ಅವಾಗ ಗಂಡ ಹ್ಯಾಂಡ್ ಬ್ರೇಕ್ ಹಾಕ್ತಾನೋ ಅಥವಾ ಒಂದು ಗಾಡಿ ಒಂದ್ಸಲ ಹೀಗಾಗಿ ನಿಲ್ಲುತ್ತೆ ಅಂತ ಇಟ್ಕೊಳ್ಳಿ. ಅವಾಗ ಹೆಂಡತಿ ಕಂಗಾಲಾಗಿ ಗಂಡನಿಗೆ ಬೈಲಿಕ್ಕೆ ಶುರು ಮಾಡ್ತಾಳೆ. ಯಾಕೆ ಅಂತ ಹಿಂದಿದ್ದವರು ಅಥವಾ ಯಾರೋ ಕೇಳಿದ್ರು ಅಂತ ಇಟ್ಕೊಳ್ಳಿ, ಅಯ್ಯೋ ನನಗೆಂತಾದ್ರೂ ತೊಂದರೆ ಇಲ್ಲ, ನನ್ನ ಮಗನಿಗೇನಾದ್ರೂ ಆದ್ರೆ ಅಂತ. ಹಾಗಾದ್ರೆ ಆ ಮಗು ಆಗೋಕ್ಕಿಂತ ಮೊದಲು ಅಥವಾ ಮದುವೆ ಆಗೋಕ್ಕಿಂತ ಮೊದಲು ಅವ್ರು ಯಾರಿಗೋಸ್ಕರ ಬದುಕ್ತಿದ್ರು? ಇದು ಯಕ್ಷ ಪ್ರಶ್ನೆಯಾಗಿ ಸುಮಾರು ಒಂದು 15-20 ದಿನದಿಂದ ನನ್ನನ್ನು ಕಾಡ್ತಾ ಇದೆ. ಈಗ ಆಸ್ ಯೂಸ್ವಲ್ ನೀವು ನನ್ನನ್ನು ಕೇಳಿದ್ರೆ, ನಾನು ನನಗೋಸ್ಕರನೇ ಬದುಕ್ತೇನೆ, ನನಗೋಸ್ಕರವೇ ಸಾಯ್ತೇನೆ, ನನಗೋಸ್ಕರವೇ ಹುಟ್ಟಿದ್ದೇನೆ. ಹುಟ್ಟಿದಾಗ ಮಾತ್ರ ನನಗೆ ಗೊತ್ತಿರ್ಲಿಲ್ಲ, ಇಷ್ಟಂತೂ ಖಂಡಿತ ಹೇಳ್ಬಲ್ಲೆ. ನಾನಿಲ್ಲಿ ಒಂದ್ 2 ಜನ ಮಕ್ಕಳಿದ್ದಾರೆ, ಅವ್ರ ಹತ್ರನೂ ಕೇಳಿದೆ, ನೀವು ಯಾಕೆ ಓದ್ತಿದ್ದೀರಿ ಅಂತ. ಅವ್ರು ಹೇಳಿದ್ರು, ಇಲ್ಲ ನಮಗೋಸ್ಕರವೇ ಓದ್ತಿದ್ದೀರಿ ಅಂತ ಹೇಳಿದ್ರು. ಸೊ ಅಲ್ಲಿಗೂ ಸಹ ನನಗೆ ಕ್ಲಿಯರ್ ಕಟ್ ಆಯ್ತು, ಎಲ್ಲ ಬದುಕ್ತಿದ್ದಾರೆ ಅವ್ರವ್ರಿಗೋಸ್ಕರನೇ ಅಂತೇಳಿ. ಆದ್ರೆ ಈ ರೀತಿಯಾದಂತ ಒಂದು ಈ ಸನ್ನಿವೇಶ ಇದೆಯಲ್ಲ, ಇದು ಕನ್ಫ್ಯೂಸ್ ಯಾವಾಗ ಶುರು ಆಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸ್ಟೆಪ್ಪಿಗೂ ಕೂಡ ನಾವಲ್ಲ ಅವ್ರ ಕಾರಣ, ನಾವಲ್ಲ ಅವ್ರ ಕಾರಣ ಅಂತ ಹೇಳಿದಾಗ ಮಾತ್ರ ಇದು ನಿಮ್ಗೆ ಪ್ರಾಬ್ಲಮ್ ಅನ್ನ ಕೊಡುತ್ತೆ. ನಾವಲ್ಲ ಕಾರಣ ಅವರು, I am okay, you are not okay ಸ್ಟೇಜ್ನಲ್ಲೇ ಇದ್ದು ಬಿಟ್ರಿ ಅಂತ ಹೇಳಿದ್ರೆ ಮನೆಯಲ್ಲಿ ಜಗಳ. ಯಾಕೆ? ನನ್ನ ಗಂಡನಿಗೆ ಸಿಹಿ ಇಷ್ಟ ಅಂತ ಮಾಡ್ದೆ, ನನ್ನ ಮಗ ತಿಂತಾ ಇಲ್ಲ, ಅದಕ್ಕೋಸ್ಕರ ಜಗಳ. ಅಂಗಡಿಯಲ್ಲಿ ಕೆಲಸದವರಿಗೆ ಬೈಯೋದು, ಯಾಕೆ ನಾನ್ ಹೀಗಿಡು ಅಂತ ಹೇಳಿದ್ದೆ, ಕೆಲಸದವ್ರು ಹಾಗಿಟ್ರು. ಕೆಲಸದವ್ರು ಚೆನ್ನಾಗೇ ಇಟ್ಟಿರ್ತಾರೆ, ಈಗ ನಮ್ಮ ಅಂಗಡಿ ನೀಟಾಗಿದೆ ನೋಡಿ, ಆದ್ರೂ ಸಹ ನಮಗ್ ಸಾಕಾಗೋದಿಲ್ಲ, ಯಾಕಂದ್ರೆ ನಾವು ಓನರ್ಸ್ ಅಂತ ಹೇಳುವಂತ ಒಂದು ತಲೆಯಲ್ಲಿರುತ್ತೆ. ಈ ರೀತಿ ಇದ್ದಾಗ ಸಂಬಂಧಗಳು, ಅದು ದಣಿ ಮತ್ತೆ ಕೆಲಸದವರ ಸಂಬಂಧ ಇರ್ಬೋದು, ಇಲ್ಲ ಒಂದು ಮಾಲೀಕ ಕಾಂಟ್ರಾಕ್ಟರ್ ಸಂಬಂಧಗಳಿರ್ಬೋದು, ಈಗ ಪೊಲಿಟಿಷಿಯನ್ಸ್ ಎಲ್ಲ ನೋಡ್ತಿದ್ದೀರಲ್ಲ ನೀವು, ಆ ರೀತಿಯ ಸಂಬಂಧಗಳಿರ್ಬೋದು, ಚಲನಚಿತ್ರ ತಾಯರೆಯರ ಒಂದಿಷ್ಟು ರಗಳೆಗಳು ಬೊಗಳೆಗಳೆಲ್ಲ ಬರ್ತಾ ಇದೆಯಲ್ಲ, ಆ ರೀತಿ ಸಂಬಂಧಗಳಿರ್ಬೋದು. ಈ ಸಂಬಂಧಗಳು ಬಿರುಕನ್ನ ಸೃಷ್ಟಿಸ್ಲಿಕ್ಕೆ ಶುರು ಮಾಡುತ್ತೆ. ಅದಕ್ಕೋಸ್ಕರ ಮೊದಲು ಕ್ಲಾರಿಟಿ ಇರ್ಬೇಕು. ಏನಂದ್ರೆ, ನಾನು ಈ ಅಂಗಡಿಯಲ್ಲಿ ನಾನು ಏನ್ ಮಾಡ್ಲಿಕ್ಕೆ ಕೂತಿದ್ದೇನೆ, ನಾನು ಯಾರಿಗೋಸ್ಕರ ಮಾಡ್ತಿದ್ದೇನೆ, ನಾನು ನನಗೋಸ್ಕರ ಮಾಡ್ತಿದ್ದೇನಾ ಅಂತ ನೋಡ್ಕೊಳ್ಬೇಕು. ಇನ್ನು ಹೆಣ್ಮಕ್ಳಿಗೆ ಸ್ಪೆಷಲ್ ಆಗಿ ಹೇಳೋದು ಅಂತ ಹೇಳಿದ್ರೆ, ದಯವಿಟ್ಟು ಒಂದು ಮೂರ್ನಾಲ್ಕು ಡೈಲಾಗ್ ಅನ್ನ ಹೊಡೆಯೋದು ಬಿಟ್ಬಿಡಿ. ನಾನ್ ಮೇಕಪ್ ಮಾಡ್ಕೊಳ್ತೇನೆ, ನನ್ಗೆ ಯಾರಾದ್ರೂ ಲೈನ್ ಹೊಡಿಲಿ ಅಂತೇಳಿ ಕೆಲವೊಂದು ಹುಡುಗರಿಗೂ ಇದೆ ಅದು ವಿಷಯ, ಅದು ಬೇರೆ. ಆದ್ರೆ ಅದ್ರ ಜೊತೆಗೆ ದಿನ ಕನ್ನಡಿ ಮುಂದೆ ನಿಂತ್ಕೊಂಡಿರ್ತೀರಲ್ವಾ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮೇಕಪ್ ಮಾಡ್ಕೊಂಡ, ನಮಗೋಸ್ಕರನೇ ನಾವು ಮೇಕಪ್ ಮಾಡ್ಕೊಂಡ ಅಂತ ರೋಡಿಗೆ ಬನ್ನಿ, ನೋಡೋರು ನೋಡ್ತಾರೆ, ನೋಡದೇ ಇದ್ದವ್ರು ಅವರಷ್ಟಕ್ಕೆ ಅವ್ರು ಎದ್ಕೊಂಡು ಹೋಗ್ತಾರೆ. ನಮ್ಮ ಜೀವನ ಏನಿದೆ ಜಿಂಗಿ ಚಕ ಜಿಂಗಿ ಚಕ ಅಂತ ಮುಂದೆ ಹೋಗ್ತಾ ಇರುತ್ತೆ. ಇಲ್ಲಿ ಸಂಬಂಧಗಳು ಅಂತ ಹೇಳೋದು ಏನಿದೆ ನೋಡಿ, ಅದು ಸರಾಗವಾಗಿ ಚಲಿಸ್ಲಿಕ್ಕೆ ಶುರು ಆಗೋದೇ ಈ ಒಂದು ನನಗೋಸ್ಕರ ನಾ ಜೀವನ ಮಾಡ್ತೇನೆ ಅಂತ ಹೇಳುವಂತ ಒಂದು ಲೈನಿಂದ. ನನಗೋಸ್ಕರ ಯಾರು ಜೀವನ ಮಾಡ್ತಾರೆ ಅಂತ ಹೇಳಿ ಹೊರಡ್ತಾರಲ್ಲ, ಅವ್ರ ಜೀವನದಲ್ಲಿ ಯಾವತ್ತೂ ಫೇಲ್ ಆಗೋದಿಲ್ಲ. ಸುಸೈಡ್ ಅಂತೂ ಖಂಡಿತ ಮಾಡ್ಕೊಳ್ಳೋದಿಲ್ಲ, ಬೇಕಾದ್ರೆ ಇನ್ನೊಬ್ಬರನ್ನ ಬಾವಿ ತಳ್ತಾರೆ. ಇಷ್ಟೇಳಿ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.